ಮೇಡಮ್, ಈಗಾಗಲೇ BBMP ಕಡೆಯಿಂದ ಮತ್ತು ನೀವು DC ಅವರು ಲ್ಯಾಂಡ್ ನೋಡೋಕ್ಕೆ ಹೋಗಿದ್ದೀರ ಡಂಪ್ಸನ್ನು ಇದು ಮಾಡಲಿಕ್ಕೆ. ಈಗಾಗಲೇ ಒಂದು 7-8 ಇಯರ್ಸ್ ಮುಂಚೆ ಇದೇ ಸೇಮ್ ಪ್ರಪೋಸಲನ್ನು ಸರ್ಕಾರ ಇಟ್ಟಿದ್ದು. ಆಮೇಲೆ ಒಟ್ಟಾಗಿ ಒಂದಾಗಿ ಒಂದು ಅಂಬ್ರದಲ್ಲಿ ಅಪೋಸ್ ಮಾಡಿ ಇದನ್ನು ಡ್ರಾಪ್ ಆಯಿತು. ಈಗ ಜನರು ಒಂಥರ ಆತಂಕ ಆಗಿದ್ದಾರೆ, ಲೈಕ್ ಪ್ಯಾನಿಕ್ಕು, ಅಪ್ಸೆಟ್ಟು. ನಿಮ್ಮ ಸ್ಟೇಟ್ಮೆಂಟ್ ಸ್ವಲ್ಪ ಹೇಳ್ಬಿಡೋಣ,
ಏನೇ ಇಲ್ಲ,
ಅದು ಕ್ಲಾರಿಫೈ ಮಾಡಿ ಹೇಳ್ಬಿಡು.
ಮಾನ್ಯ ಜಿಲ್ಲಾಧಿಕಾರಿಗಳು ಭಾನುವಾರ ಒಂದು ಬೇತಮಂಗಲಕ್ಕೆ ಸಂಬಂಧಪಟ್ಟಂಗೆ ಒಂದು ಇಂಟೀರಿಯರಲ್ಲಿ ಜಾಗ ಯಾವುದಾದ್ರೂ ಇರೋ ಜಾಗ ನೋಡಬೇಕು ಅಂತಂದರು. ಅದು ಗೌರ್ಮೆಂಟಿಂದನೇ ಅವ್ರಿಗೆ ಒಂದು ಆ ಥರ ಒಂದು ಎಲ್ಲಿ ಜಾಗ ಇದೆ ಅಂತ ಅವರೇ ಹೇಳಿದರು. ಆ ಜಾಗನ ನೋಡಲಿಕ್ಕೆ ಬಂದರು. ಆ್ಯಸ್ ಎ ತಹಶೀಲ್ದಾರ್ ಆಗಿ BBMP ಯಾರೂ ಬಂದಿರಲಿಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಾವು ರೆವಿನ್ಯೂ ಅವ್ರು ಮಾತ್ರನೇ ಹೋಗಿದ್ದಿದ್ದು. ಸೊ ಆ್ಯಸ್ ಎ ತಹಶೀಲ್ದಾರ್ ಆಗಿ, ತಾಲೂಕು ದಂಡಾಧಿಕಾರಿಯಾಗಿ ಒಂದು RTCನಲ್ಲಿ ಬರುವಂಥ ಲ್ಯಾಂಡನ್ನು ಎಲ್ಲಿ ಇದೆ ಅಂತ ತೋರಿಸೋ ಜವಾಬ್ದಾರಿ ನಮ್ಮ ಕಂದಾಯ ಅಧಿಕಾರಿಗಳದ್ದು ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಾನು ಹೋಗಿ ಆ ಜಾಗನ ತೋರಿಸಿರ್ತೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಹೋಗ್ಬಿಟ್ಟು ಆ ಜಾಗ ಎಲ್ಲಿದೆ ಅಂತ ನೋಡ್ಕೊಂಡು ಬಂದಿರ್ತೇವೆ.
ಈಗ ಲ್ಯಾಂಡ್ ಬರೀ KGF ಅಲ್ಲಿ ಮಾತ್ರ ಬಂದು ನೋಡಿದಾರಾ ಅಥವಾ ಬೇರೆ ಕಡೆ ಏನಾದರೂ ನೋಡಿದಾರಾ ಅಂತ? ಈಗ ಕೋಲಾರ ಬೇರೆ ಹತ್ತಿರದಲ್ಲಿರೋದು
ಅದು ನನ್ನ ಗಮನಕ್ಕಿಲ್ಲ. ನನಗೆ KGFದು ತೋರಿಸ್ಲಿಕ್ಕೆ ಹೇಳಿದ್ರು, ನಾನು ತೋರಿಸಿದ್ದೆ ಅಷ್ಟೇ. ಅದು ನಮಗೆ ಸಂಬಂಧಪಟ್ಟಿದ್ದು, ರೆವಿನ್ಯೂಗೆ ಸಂಬಂಧಪಟ್ಟಿದ್ದು ಜಾಗನೂ ಆಗಿರೋದಿಲ್ಲ, ಬೇರೆ ಒಂದು ಸಂಸ್ಥೆಗೆ ಸಂಬಂಧಪಟ್ಟ ಜಾಗ ಆಗಿರುತ್ತೆ.
ಈಗ ನೆಕ್ಸ್ಟು ಬೇರೆ ಸಂಘಗಳೆಲ್ಲ ಇದು ಪ್ರೊಟೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ, ಅವ್ರಿಗೆ ಏನು ಹೇಳ್ತಾರೆ ನೀವು?
ಸೊ ನಾವು ಯಾವುದನ್ನು ಪ್ರಪೋಸಲ್ಲು ಯಾವುದು ಯಾರಿಗೂ ಕೊಡ್ತಾ ಇಲ್ಲ. ಯಾವುದೇ ಒಂದು BBMPಗಾಗಲಿ ಬೇರೆ ಯಾವುದೇ ಒಂದು ಇದಕ್ಕಾಗಲಿ ನಾವು ಯಾವುದೇ ಜಿಲ್ಲೆಗಳಿಗಾಗಲಿ ತಾಲೂಕುಗಳಿಗಾಗಲಿ ನಮ್ಮ ಒಂದು ಜಾಗನ ನಾವು ಯಾವುದಕ್ಕೂ ಕೊಡ್ತಾ ಇಲ್ಲ. ಆ್ಯಸ್ ಎ ಕಂದಾಯ ಅಧಿಕಾರಿಯಾಗಿ ಆ ಜಾಗ ತೋರಿಸು ಅಂದಾಗ ನಾವು ತೋರಿಸಿದ್ದೀವಿ ಅನ್ನೋದ್ರ ಬಿಟ್ಟರೆ ಬೇರೆ ಯಾವುದೋ ಪ್ರಪೋಸಲ್ಸು ನಮ್ಮ ಕಂದಾಯ ಇಲಾಖೆಯಿಂದ ಯಾವುದಕ್ಕೂ ಹೋಗ್ತಾ ಇಲ್ಲ, ನಾವು ಯಾವುದು ಕೊಡ್ತಾನೂ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ.
ಯಾರಿಂದ ಏನಾದ್ರು ಅಬ್ಜೆಕ್ಷನ್ ಬಂದಿದೆಯಾ ಈಗಾಗಲೇ ಮಾಡಬಾರ್ದು ಅಂದ್ಬಿಟ್ಟು?
ಸೋಫಾರ್ ಇಲ್ಲ, ಸೋಫಾರ್ ನನ್ನವರೆಗೂ ಬಂದಿಲ್ಲ, ಬಟ್ ಎಲ್ಲ ಪೇಪರ್ಸಲ್ಲೆಲ್ಲ ನೋಡಿದ್ದೀನಿ ಅಷ್ಟೇ ನಾನು ಅದನ್ನು.
ನೀವು ನಿಮ್ಮ ಗಮನಕ್ಕೆ ಯಾವುದು ಬರಲಿ?
ನಮ್ಮ ಗಮನಕ್ಕೆ ಬಂದ, ಬಟ್ ಪೇಪರ್ಸಲ್ಲಿ ನೋಡಿದ್ದೀನಿ ಅಷ್ಟೇ ನಾನು.
Thank you ಮಾ.